ಕರ್ನಾಟಕ ರಾಜ್ಯದ ರಾಜಕಾರಣದ ವಿಶ್ಲೇಷಣೆ ತಗೊಂಡು ಬಂದಾನ ಇವತ್ತ ಕಡಕ ಕಾಕ. ಏನು ಸುದ್ದಿ ತೊಗೊಂಬಂದಾನಂತ ಹೇಳಿ ಬಹಳ ಕುತೂಹಲದಿಂದ ನೋಡತ್ತಿರ್ಬೇಕಲ್ರಿ ನೀವು. ಉತ್ತರ ಕರ್ನಾಟಕ ಶೈಲಿ, ಸೊಗಡ ಭಾಷೆ ನಮ್ಮದ, ನಾವು ಭಾಳ ಪ್ರೀತಿಯಿಂದ ಅದನ್ನು ಅಚ್ಚುಮೆಚ್ಚಾಗಿ ನಾವು ಸ್ವೀಕಾರ ಮಾಡ್ತೀವಲ್ರಿ. ಈಗ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಏನೇನು ಬದಲಾವಣೆಗಳು ಅದು ಈ ಹಿಂದಕಲೆ ಯಾವ್ಯಾವ ಘಟನೆಗಳು ನಡೆದು, ಇನ್ನು ಮುಂದೆ ಯಾವ ಘಟನೆಗಳು ನಡೀತಾವ ಅನ್ನೋದು ಡಿಟೇಲ್ ಸ್ಟೋರಿ ತೊಗೊಂಬಂದೇನಿ. ಆ ಡಿಟೇಲ್ ಸ್ಟೋರಿ ನಿಮಗೆ ಹೇಳಬೇಕಲ್ರಿ. ಅದ್ಯಾವುದು ಗುಪ್ತ ವರದಿ? ಆ ಗುಪ್ತ ವರದಿದ ಒಂದು ಸಂಕ್ಷಿಪ್ತ ವರದಿ ಹೇಳ್ತಾನೆ ನೋಡ್ರಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಏನು ಟ್ರೆಂಡ್ ಆಗಾಕತೈತಿ ಗೊತ್ತೈತೇನ್ರಿ? ಹಿಂದೂ ಹುಲಿ, ರಾಜ ಹುಲಿ, ಹೆಬ್ಬುಲಿ. ಯಾರ್ರೀ ಹಿಂದೂ ಹುಲಿ, ಯಾರು ರಾಜ ಹುಲಿ, ಯಾರು ಹೆಬ್ಬುಲಿ? ಪ್ರತಿಯೊಂದು ಒಬ್ಬೊಬ್ಬರು ತಮ್ಮದೇ ಆದಂಥ ಸ್ವಯಂ ಘೋಷಿತ ಹೆಸರುಗಳನ್ನ ಇಟ್ಕೊಂಡಾರ ಅಂದಮೇಲೆ ಹಿಂದೂ ಹುಲಿ, ಹೆಬ್ಬುಲಿ, ರಾಜ ಹುಲಿ ಯಾರು ಅನ್ನೋದು ಹೇಳಬೇಕಲ್ರಿ. ನೋಡ್ರಿ, ಕರ್ನಾಟಕ ರಾಜ್ಯದ ಕೆಲವು ಬದಲಾವಣೆಗಳಲ್ಲಿ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ವಲ್ಪರದಲ್ಲಿಯೇ ಮುಖ್ಯಮಂತ್ರಿಯ ಸ್ಥಾನ ವಂಚಿತಗೊಂಡ್ರು. ಇದೊಂದು ಬಹಳ ರಹಸ್ಯ ಸುದ್ದಿ ಹೇಳಾಕತ್ತೀನಿ ಇವತ್ತು. ಇಲ್ದಿದ್ರ ಬಸವರಾಜ ಬೊಮ್ಮಾಯಿ ಇವತ್ತು ಮುಖ್ಯಮಂತ್ರಿ ಆಗತಿರ್ಕಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಮುಖ್ಯಮಂತ್ರಿ ಇರ್ತಿದ್ರು. ಅದ ಹೆಂಗಂತೀರಿ ನೀವು ಕಾಕ, ಇದೇನು ಹೇಳಾಕತ್ತಿ ಅಂತ ಅಂತಿರ್ಬೇಕು. ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವಾಗ ಮುಖ್ಯಮಂತ್ರಿ ಬದಲಾವಣೆ, ಯಡಿಯೂರಪ್ಪನ ಬದಲಾವಣೆ ಮಾಡಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವಂಥ ಕಾಲ ಬಂದಾಗ ಎಲ್ಲರ ತಮ್ಮ ತಮ್ಮ ಹೆಸರುಗಳನ್ನ ಸೂಚನೆ ಮಾಡುವಾಗ ಕೊನೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕನ್ನೋದು ಈ ಕೆಲವು ಶಾಸಕರು ಸೂಚನೆ ಮಾಡಿದಾಗ ಅಂತಿಮ ಪಟ್ಟಿ ಬರ್ತೈತ್ರಿ ಅರುಣ್ ಸಿಂಗ್ ಮತ್ತು ಬಿ ಎಲ್ ಸಂತೋಷ ಯಡಿಯೂರಪ್ಪನ ಹತ್ರ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ನಾಲಿಗೆಯನ್ನು ಗಟ್ಟಿಯಾಗಿ ಇಟ್ಕೋತಿದ್ರು. ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಜೀವನದಲ್ಲಿ ಒಮ್ಮೆ ವಿಧಾನಸೌಧದ ಸುವರ್ಣಾಕ್ಷರದಲ್ಲಿ ಬರ್ಸ್ಕೊತಿದ್ರು ತಮ್ಮ ಹೆಸರು. ಅಲ್ಲಿ ಒಂದು ಜೀವನ ಪರ್ಯಂತ ಫೋಟೋನು ಕುಣ್ತೈತ್ರಿ. ಆದ್ರ ಹಣೆ ಬರ ಇಲ್ಲ, ಏನು ಮಾಡವ್ರ? ನಾಲಿಗೆ ಒಳ್ಳೇದಾದರೆ ನಾಡೆಲ್ಲ ಒಳ್ಳೇದು ಅಂತಾರೆ. ಅದರ ಸಲುವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರನ್ನ ಇದೇ ಯಡಿಯೂರಪ್ಪ, ವಿಜೇಂದ್ರ ಮತ್ತು ಅವರ ಪಟಾಲಂ ಅನೇಕ ಶಾಸಕರು ಕುಡ್ಕೊಂಡು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಸ್ಕೆಚ್ ಪೆನ್ಲೆ ಕಾಟು ಹೊಡಿತಾರ. ಹೈಕಮಾಂಡ್ ವಿಚಾರ ಮಾಡ್ತೈತ್ರಿ, ಈಗ ಮುಖ್ಯಮಂತ್ರಿ ಯಾರನ್ನ ಮಾಡ್ಬೇಕು? ಕರ್ನಾಟಕ ರಾಜ್ಯದ ಬಿಜೆಪಿಯಲ್ಲಿ ಮಾಸ್ ಲೀಡರ್ ಅಂತ ಗುರ್ತ ಮಾಡ್ಕೊಂಡವ್ರ ಯಡಿಯೂರಪ್ಪನ ಕೇಳ್ತಾರ. ಯಡಿಯೂರಪ್ಪ ಹೇಳ್ತಾರ, ನೀವು ಮಾಡೋದಾದ್ರ ಬಸನಗೌಡ ಪಾಟೀಲ್ನ ಬಿಟ್ಟು ಯಾರನ್ನ ಬೇಕಾದವ್ರನ್ನ ಮಾಡ್ರಿ, ಅದಕ್ಕೆ ನಂದು ಬೆಂಬಲ ಐತಿ. ಯಾಕಂದ್ರೆ ದೈನಂದಿನವಾಗಿ ಪಕ್ಷಕ್ಕೆ ಡ್ಯಾಮೇಜ, ವೈಯಕ್ತಿಕೂ ಡ್ಯಾಮೇಜ. ದಿನನಿತ್ಯ ಪತ್ರಿಕಾಗೋಷ್ಠಿಯಲ್ಲಿ, ಪ್ರೆಸ್ ಮೀಟ್ದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರನ ಹಲವಾರು ಹಗರಣಗಳ ಬಗ್ಗೆ ತಮ್ಮದೇ ಪಕ್ಷದಲ್ಲಿ ಮುಸುಕಿನ ಗುದ್ದಾಟ ಮಾಡಿದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿ ಆಗೋದು ಬೇಡ, ಅವ್ರನ್ನ ಬಿಟ್ಟು ಯಾರನ್ನ ಬೇಕಾದವ್ರು ಮಾಡ್ರಿ, ಅದಕ್ಕೆ ನಂದು ಸಹಮತ ಐತಿ ಅಂತಾರ ಇದೇ ಯಡಿಯೂರಪ್ಪ.
ರಮೇಶ್ ಜಾರಕಿಹೊಳಿನ ಮಾಡ್ರಿ, ನಂದೇನ್ ತಕರಾರಿಲ್ಲ, ಆದ್ರೆ ಬಸನಗೌಡ ಪಾಟೀಲ್ಗೆ ಯತ್ನಾಳ್ನ ಮಾತ್ರ ಮುಖ್ಯಮಂತ್ರಿ ಮಾಡಬಾರ್ದಂತಾರ. ರಮೇಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಅದೃಷ್ಟ ಸ್ಥಾನ ಸ್ವಲ್ಪ ತಪ್ತದ ಹೆಂಗಂತೀರಿ? ಯಾರ ಹಿತಶತ್ರುಗಳು ರಮೇಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತ ಮಾಡಿದರು? ಇದೇ ಬಸವರಾಜ ಬೊಮ್ಮಾಯಿ ಇವತ್ತು ಮುಖ್ಯಮಂತ್ರಿ ಇರ್ತಿರ್ಕಿಲ್ಲ. ಇದೇ ಸ್ಥಳದಲ್ಲಿ ರಮೇಶ್ ಜಾರಕಿಹೊಳಿ ಒಂದು ಎಂಟು ತಿಂಗಳು ಮುಖ್ಯಮಂತ್ರಿ ಆಗಿ ಉಳಿತಿದ್ರು. ಕರ್ನಾಟಕ ವಿಧಾನಸಭೆಯ ಇತಿಹಾಸದಲ್ಲಿ ಒಂದು ಹಿಂದುಳಿದ ವರ್ಗದ ಎಷ್ಟೇ ಮನುಷ್ಯ ಮುಖ್ಯಮಂತ್ರಿ ಕಾಣಂದ್ರೆ ಒಂದು ರಿಕಾರ್ಡ್ ಆಗ್ತಿತ್ತು. ಯಾರು ವಂಚನೆ ಮಾಡಿದ್ರೆ ಗೊತ್ತೈತೇನ್ರಿ? ಅವರದೇ ಆದಂತ ಹದಿನಾಲ್ಕು ಶಾಸಕರು ಏನು ಬಾಂಬೆಗೆ ಹೋಗಿದ್ರಲ್ಲ ನಮ್ಮ ನಾಯಕ ರಮೇಶ್ ಜಾರಕಿಹೊಳಿ ಅಂತ ಹೇಳಿ, ಅದೇ ಹದಿನಾಲ್ಕು ಜನರು ಇವು ಮುಖ್ಯಮಂತ್ರಿ ಆದಂದ್ರ ನಮಗೇನಾರ ಮತ್ತ ಅಲ್ಲೋಲ ಕಲ್ಲೋಲ ಮಾಡ್ಯಾನಂತೇಳಿ ಹೋಗಿ ಅವರಿವರ ಕಾಲ ಬಿದ್ದ ಮಠಾಧೀಶರ ಹತ್ರ ಫೋನ್ ಮಾಡಿಸಿ ಇದೇ ಯಡಿಯೂರಪ್ಪನ ಮೇಲೆ ಒತ್ತಡ ತರ್ತಾರ. ಯಾಕೆ ಒತ್ತಡ ತರ್ತಾರ್ರಿ? ಮುಖ್ಯಮಂತ್ರಿ ಸ್ಥಾನ ಕರ್ನಾಟಕ ರಾಜ್ಯದ ಒಂದು ರಾಜರ ಸ್ಥಾನ. ಆ ರಾಜನ ಕುರ್ಚಿ ಮೇಲೆ ಕುಂಡ್ಬೇಕಾದ್ರೆ ಹಣೆ ಬರಬೇಕು, ಯೋಗ ಬೇಕು, ಪ್ರತಿಯೊಂದು ಗ್ರಹಗಳು ಬೇಕು. ಆದ್ರೆ ರಮೇಶ ಜಾರಕಿಹೊಳಿಯನ್ನ ಈ ಹದಿನಾಲ್ಕು ಜನರು ಇಂದಿಗೂ ಸಹಿತ ವಂಚನೆ ಮಾಡ್ಕೋತ ಬಂದಾರ. ಅವರಿಂದ ಒಂದಾದ್ರೂ ಬಾಯಿಂದ ಕೇಳಿದಿರಿ? ನಮ್ಮ ನಾಯಕ ರಮೇಶ ಜಾರಕಿಹೊಳಿ ಸರ್ಕಾರ ರಚನೆ ಮಾಡುವಾಗ ಪ್ರಮುಖ ಪಾತ್ರ ವಹಿಸಿದ್ದು, ಒಂದು ಸರ್ಕಾರವನ್ನ ಕೆಡವಿ ಒಂದು ಸರ್ಕಾರವನ್ನ ತಂದಂತ ಇದೇ ರಮೇಶ ಜಾರಕಿಹೊಳಿಯನ್ನ ಮಂತ್ರಿ ಮಾಡಲಿಲ್ಲ ಅಂದ್ರ ನಮಗೂ ಅವಶ್ಯಕತೆ ಇಲ್ಲ ಅಂತ ಎಲ್ಲಾದ್ರೂ ಒಬ್ಬಾದ್ರೂ ಮಾತಾಡಿದ್ರ? ಎಲ್ಲಿದ್ದೀರಾ ಸುಧಾಕರ್, ಎಲ್ಲಿದ್ದೀರಿ ಬಿ ಸಿ ಪಾಟೀಲ್, ಎಲ್ಲಿದ್ದೀರಿ ಅನೇಕ ಹದಿನಾಲ್ಕು ಜನ ಮಂತ್ರಿಗಳು? ಇವತ್ತು ನೀವು ಐಷಾರಾಮಿ ಜೀವನ ಮಾಡಕತ್ತೀರಿ, ಎಸ್ಕಾರ್ಡ್ದಾಗ ಅಡ್ಡಾಡಕತ್ತೀರಿ, ಕೆಂಪು ಬತ್ತಿಯಾಗ ಅಡ್ಡಾಡಕತ್ತೀರಿ. ಇವೆಲ್ಲ ನೋಡಿದ್ರ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರದ ಮುಖ್ಯಮಂತ್ರಿ ಸ್ಥಾನ ಹೆಂಗ ವಂಚಿತಗೊಂಡ್ರು? ಹಿಂದೂ ಹುಲಿ ಹೋಯ್ತು, ಹೆಬ್ಬುಲಿ ಹೋಯ್ತು, ರಾಜಾ ಹುಲಿ ಮಾತು ನಡೀತು. ಹಂಗಾದ್ರ ಇನ್ನು ಮುಂದೆ ಏನು ಆಗತೈತೆ ಅನ್ನೋದು ಇನ್ನೊಂದು ರಾಜಕೀಯ ವಿಶ್ಲೇಷಣೆ ಹೇಳ್ತಾನೆ ಕೇಳ್ರಿ. ಇನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮುಸುಕಿನ ಗುದ್ದಾಟ ಹೈಕಮಾಂಡ್ಗೆ ಹೋಗ್ತೈತಿ. ಇವರಿಬ್ಬರು ಜಗಳಾಡ್ರ ಅಂದ್ರೆ ಇನ್ನು ಕಾಂಗ್ರೆಸ್ಗೆ ಇಲ್ಲಿ ಬಹುಮತ ಸಿಗುವುದಿಲ್ಲ, ಕಾಂಗ್ರೆಸ್ಗೆ ಮತ್ತೆ ಡ್ಯಾಮೇಜ್ ಆಕೈತಿ ಅಂತ ಹೇಳಿ ಅಲ್ಲಿ ಹೈಕಮಾಂಡ್ ಒಂದು ಸೂತ್ರವನ್ನ ಅನುಸರಣೆ ಮಾಡ್ತೈತಿ. ಈ ಕಡೆ ಸಿದ್ದರಾಮಯ್ಯನು ಬೇಡ, ಈ ಕಡೆ ಡಿ ಕೆ ಶಿವಕುಮಾರ್ ಬೇಡ. ಲಿಂಗಾಯತ ಪ್ರಬಲ ಕೋಮಿನ ಉತ್ತರ ಕರ್ನಾಟಕದ ಹುಲಿ, ಯಾವುದೇ ಕಳಂಕ ಇಲ್ಲದ ವ್ಯಕ್ತಿ, ಯಾವುದೇ ವಿವಾದಾಸ್ಪದವಿಲ್ಲದ ವ್ಯಕ್ತಿ, ತನ್ನ ನಾಲಿಗೆಯನ್ನು ಕಂಟ್ರೋಲ್ ಮಾಡಿಕೊಂಡಂತಹ ವ್ಯಕ್ತಿ, ಇದೇ ಬಿಜಾಪುರದ ವ್ಯಕ್ತಿ ಎಂ ಬಿ ಪಾಟೀಲ್ರಿಗೆ ಸ್ವಾಗತ ಮಾಡುವ ಸಲುವಾಗಿ ರತ್ನ ಗಂಬಳಿ ಹಾಸ್ತಾರ ಮುಖ್ಯಮಂತ್ರಿ ಸ್ಥಾನ ಸಲುವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ. ನೋಡ್ರಿ, ರಾಜಕೀಯ ಯಾವಾಗ ಬದಲಾವಣೆ ಆಗತೈತಿ, ರಾಜಕಾರಣ ಯಾವಾಗ ಬದಲಾವಣೆಯ ಗುರಿ ತಲುಪತೈತಿ. ಇದಕ್ಕೆ ಒಂದು ಜ್ವಲಂತ ಉದಾಹರಣೆ ಇವತ್ತು ಸಿದ್ದರಾಮಯ್ಯ ಸ್ವತಃ ಎಂ ಬಿ ಪಾಟೀಲನ್ನ ಕರೆಸಿ ತಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಂ ಬಿ ಪಾಟೀಲರ ಪರವಾಗಿ ಕೈ ಎತ್ತರಿ ಅಂತ ಹೇಳ್ತಾರ. ಡಿ ಕೆ ಶಿವಕುಮಾರ್ ಅವರನ್ನ ತಮ್ಮ ರಾಜಕೀಯ ವೈರತ್ವವನ್ನು ಕೊನೆಗಾಣಿಸ್ತಾರ. ಈ ಕೊನೆಗಾಣಿಸುವ ಸಲುವಾಗಿ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳನ್ನ ಹೊಡೆದೋಡಿಸುವಂತ ಈ ಸಿದ್ದರಾಮಯ್ಯನ ಗತ್ತ ಕರ್ನಾಟಕದಾಗ ಐತ್ರಿ. ಎಲ್ಲಿ ಟಗರ್ ಅಡ್ಡಾಡ್ತೈತಿ ಅಲ್ಲಿ ಜನ ಓಡ್ತೈತಿ, ಎಲ್ಲಿ ಟಗರ್ ಕಾಲು ಹಿಡಿದ ಭಾಷಣ ಮಾಡ್ತೈತಿ ಅಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತು ಸಾವಿರ ಹೋಟ್ ಮಠಗಳ ಬ್ಯಾಂಕ್ ರೀ. ಹಿಂಗಾಗಿ ಈಗ ನವೆಂಬರ್ ಮೊದಲನೇ ವಾರದಲ್ಲಿ ಇದೇ ಸಿದ್ದರಾಮಯ್ಯ ಒಂದು ನೂರು ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವ ಸಲುವಾಗಿ ಹೊಸ ಘೋಷಣೆ ಮಾಡ್ಯಾರ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಸಹಿತ ಮುಖ್ಯಮಂತ್ರಿ ಆಗುವ ಸಲುವಾಗಿ ಇದೇ ಸಿದ್ದರಾಮಯ್ಯ ಅಡ್ಡು ಬಂದದ್ದು ಸಹಿತ ನೆನಪೈತಿ. ಯಾಕೆ ಸಿದ್ದರಾಮಯ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪರಮೇಶ್ವರರನ್ನ ಮುಖ್ಯಮಂತ್ರಿ ಸ್ಥಾನ ಆಗುವಗೋಸ್ಕರ ಯಾವಾಗ ಕಾಲು ಜಗ್ಗಿದರು, ಈಗ ಇದೇ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪರಮೇಶ್ವರಪ್ಪ ಎಂ ಬಿ ಪಾಟೀಲ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರ. ಎಲ್ಲರ ಅಚ್ಚುಮೆಚ್ಚಿನ ಶಿಷ್ಯ ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗತಾನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ರಾಜಕೀಯ ಬದಲಾವಣೆಯ ಪರ್ವ. ನೋಡ್ರಿ ಇವತ್ತು ಪರಿಸ್ಥಿತಿ ಏನೇನಾಗೈತಿ. ಪ್ರತಿಯೊಂದು ರಾಜಕೀಯ ಘಟನೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇನ್ನೂವರೆಗೆ ಮುಖ್ಯಮಂತ್ರಿ ಘೋಷಣೆ ಇಲ್ಲ. ಯಾವ ಮುಖವನ್ನ ತೆಗೆದುಕೊಂಡು ಇವತ್ತು ಮತದಾರರ ಹತ್ರ ಹೋಗಬೇಕು? ಅದಕ್ಕಾಗಿ ಯಡಿಯೂರಪ್ಪ ಒಂದು ಮಾಸ್ ಲೀಡರ್ ಅಂತೇಳಿ ಯಡಿಯೂರಪ್ಪನ ಕೈಕಾಲು ಬೀಳುವಂತ ಪರಿಸ್ಥಿತಿ ಬಂದೈತಿ. ದೈನಂದಿನವಾಗಿ ನೋಡ್ರಿ ಒಬ್ಬೊಬ್ಬರ ಮಂತ್ರಿಗಳು ಎಡವಟ್ಟು ಮಾಡ್ಕೊಳಕತ್ತಾರ. ಸೋಮಣ್ಣ ಹೆಣ್ಣು ಮಕ್ಕಳಿಗೆ ಕಪಾಲಿಗೆ ಹೊಡಿತಾರ, ಅಲ್ಲಿ ಈಶ್ವರಪ್ಪ ಇವು ಏನ್ ಸಿಕ್ಕದ ಮಾತಾಡ್ತಾರ, ಯೋಗೇಶ್ವರ್ ಎಸ್ ಎಸ್ ಟಿ ಅನುದಾನ ಕಡಿತ ಮಾಡಂತಾರ. ಏನ್ರಿ ಇವರಿಗೆ ನಾಲಿಗೆ ಮೇಲೆ ಬಿಗಿ ಹಿಡಿತ ಇಲ್ಲ. ಹೈಕಮಾಂಡ್ ಶಿಸ್ತಿನ ಸಿಪಾಯಿ, ಆರ್ ಎಸ್ ಎಸ್ the ಸಿದ್ಧಾಂತವುಳ್ಳ ಭಾರತೀಯ ಜನತಾ ಪಕ್ಷ ಇನ್ನೂವರೆಗೆ ಯಾರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಂಡಿಲ್ಲ, ಯಾರಿಗೂ ಇನ್ನೂವರೆಗೆ ಉಚ್ಚಾಟನೆ ಮಾಡಿಲ್ಲ. ಯಾಕಂದ್ರೆ ಉಚ್ಚಾಟನೆ ಮಾಡೋ ಸಲುವಾಗಿ ತಾಕತ್ತು ಬೇಕಲ್ರಿ. ಬಹುಮತ ಇಲ್ಲದ ಸರ್ಕಾರ ಇವತ್ತು ಹೆಂಗೋ ನಡೆದೈತಿ, ಆ ಗಾಲ್ಯಾಗ ಹವಾ ಇಲ್ಲ, ಆದರೂ ಜಕ್ಕೊಂದು ನಡೆದಾನ ಪುಣ್ಯಾತ್ಮ ಬಸವರಾಜ ಬೊಮ್ಮಾಯಿ. ಆದರೂ ಸೌಮ್ಯ ಸ್ವಭಾವದ ವ್ಯಕ್ತಿ, ಆಟೋಮೆಟಿಕ್ ಆಗಿ ಹಣೆಬರ ಇತ್ತು, ಅಲ್ಲಿ ಬಂತು. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಹೆಂಗ್ ಟೈಪ್, ಇನ್ನು ಮುಂದೆ ರಮೇಶ್ ಜಾರಕಿಹೊಳಿಗೆ ಹೆಂಗೆ ತಪ್ಪಿಸಿದ್ರು? ಮುಖ್ಯಮಂತ್ರಿ ಸ್ಥಾನ ಇನ್ನು ಸಮೀಪವಿತ್ತು, ತನ್ನ ನಾಲಿಗೆ ಸರಿಯಾಗಿ ಇಟ್ಕೊತಿದ್ರು ಬಸನಗೌಡ ಪಾಟೀಲ್. ಹಿಂದೂ ಹುಲಿ ಅಂತ ಹೇಳ್ತಿದ್ರು, ಮುಖ್ಯಮಂತ್ರಿ ಆಗ್ತಿದ್ರು, ಗರ್ಜನೆ ಮಾಡ್ತಿದ್ರು, ರಾಜ್ಯಕ್ಕೆ ಅವರ ಅಭಿಮಾನಿಗಳು ಬಹಳ ಇದ್ರು. ಆದ್ರ ಹಣೆ ಬರ ಬೇಕಲ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನೀವು ಎಡವಿದ್ದಲ್ಲಿ ನೀವು ಎಡವಿದ್ದು ನೀವು ನೇರವಾಗಿ ಹೈಕಮಾಂಡ್ ಮೇಲೆ ಒತ್ತಡ ತಂದು ಪ್ರಭಾವ ಬೀರ್ತಿದ್ರಂದ್ರೆ ನೀವು ಇಲ್ಲ ಸಲ್ಲದ ಮಾತುಗಳಿಂದ ಅನೇಕರ ಅನೇಕ ಸಮುದಾಯಗಳಿಗೂ ಸಹಿತ ನೋವುಂಟು ಮಾಡಿದಿರಿ. ಆದರೆ ನಿಮಗೆ ಮುಖ್ಯಮಂತ್ರಿ ಸ್ಥಾನ ಸ್ವಲ್ಪದರಲ್ಲಿ ತಪ್ಪಿತು. ಇನ್ನು ಮುಂದೆ ನಿಮಗೆ ಯಾವ ಸ್ಥಾನ ಸಿಗೋದಿಲ್ಲ, ಯಾವ ಉನ್ನತ ಸ್ಥಾನಕ್ಕೂ ಸಹಿತ ನೀವು ಹೋಗೋದಿಲ್ಲ. ಯಾಕಂದ್ರೆ ಯಾವಾಗ ಕಬ್ಬಿನ ಗರಂ ಆಗಿರ್ತೈತಿ ಆವಾಗ ಕಾಸ್ಕೋಬೇಕಾಕೈತಿ ರೀ, ಅವಾಗ ಅದ ಡೊಂಕಾಕೈತಿ. ಇಲ್ಲ ಸಲ್ಲದ ಈಗೇನಾರ ನಾ ಮಾಡ್ತಾನಂದ್ರೆ ಆಗೋದಿಲ್ಲ. ಯಾವುದೇ ರೀತಿಯಿಂದ ನಾನು ಒಂದು ಪ್ರಭಾವ ಬಳಸ್ತೀನಿ, ಒಂದು ತಾಕತ್ತು ನಿರ್ಮಾಣ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಯಾಕಂದ್ರೆ ದೊಡ್ಡ ಅಭಿಮಾನಿಗಳ ಬಳಗ ಸಿದ್ದರಾಮಯ್ಯನ ಹಿಂದೈತಿ. ಡಿ ಕೆ ಶಿವಕುಮಾರ್ ಇಪ್ಪತ್ತು ಶಾಸಕರು ಅಲ್ಲಿ ತಂದ್ರ ಎಂಬತ್ತು ತೊಂಬತ್ತು ಶಾಸಕರನ್ನ ತರುವಂತ ಶಕ್ತಿ ಇದೇ ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯದ ಒಂದು ಅಹಿಂದ ಗ್ರೂಪ್ ಐತ್ರಿ. ಅಹಿಂದ ಗ್ರೂಪ್ ಇವತ್ತು ಒ ಬಿ ಸಿ ಒಂದಾಗಿಬಿಟ್ರ ಇವತ್ತು ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಕೈತಿ. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಹದಿನಾಲ್ಕು ಕ್ಷೇತ್ರದ ಟಿಕೆಟ್ಗಳನ್ನ ಫಿಕ್ಸ್ ಮಾಡ್ಯಾರ. ಗುಪ್ತ ವರದಿ ಐತಿ, ಯಾರಿಗೆ ಟಿಕೆಟ್ ಬಿ ಫಾರ್ಮ್ ಕೊಡ್ತಾರ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ನಾನು ಹೇಳ್ತೀನಿ. ಆ ಥರದ ಲಿಸ್ಟ್ ನನ್ನ ಕಡೆ ಬಂದೈತಿ. ಇನ್ನು ಮೂರರಿಂದ ನಾಲ್ಕು ಕ್ಷೇತ್ರದಲ್ಲಿ ಮಾತ್ರ ಪೈಪೋಟಿ ಹೆಚ್ಚೈತಿ. ಕೆಲವು ಹದಿನಾಲ್ಕು ಮಾತ್ರ ಬೆಳಗಾವಿ ಲೋಕಸಭಾದಲ್ಲಿಯೂ ಕ್ಲಿಯರ್ ಆಗ್ಯಾವ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿಯೂ ಕ್ಲಿಯರ್ ಆಗ್ಯಾವ. ಪ್ರತಿಯೊಂದು ಜಿಲ್ಲೆಯಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಟಿಕೆಟ್ ಈಗಾಗಲೇ ಫೈನಲ್ ಮಾಡ್ಯಾರ. ನವೆಂಬರ್ ಮೊದಲನೇ ವಾರದಲ್ಲಿ ಒಂದು ನೂರು ಅಭ್ಯರ್ಥಿಗಳ ಪ್ರಥಮ ಲಿಸ್ಟನ್ನ ಇದೇ ಕಾಂಗ್ರೆಸ್ ಬಿಡುಗಡೆ ಮಾಡ್ತೈತಿ. ಬಿಜೆಪಿ ಮೂವತ್ತು ಪರ್ಸೆಂಟ್ ಶಾಸಕರನ್ನ ಕಡಿತಗೊಳಿಸಿ ಮೂವತ್ತು ಪರ್ಸೆಂಟ್ ಶಾಸಕರನ್ನ ಪಕ್ಷದ ಚಟುವಟಿಕೆಗೆ ವಿನಿಯೋಗಿಸ್ತೈತಿ. ಯಾಕಂದ್ರೆ ಅಲ್ಲಿ ಗೆಲ್ದು ಬರುವಂತ ಶಾಸಕರು ಇಲ್ಲ. ವಿವಾದಾಸ್ಪದ ಆಗ್ಯಾರ್ರಿ. ವಿವಾದಾಸ್ಪದ ಆಗಿದವರಿಗೆ ಅಲ್ಲಿ ಮತದಾರರು ಓಟ್ ಆಗೋದಿಲ್ಲ ಅನ್ನೋದು ಅಲ್ಲಿ ಬದಲಾವಣೆ ಖಚಿತ. ಅಲ್ಲಿ ಬದಲಾವಣೆಯ ಮುಖ ಬ್ಯಾರೆ ಬಂದ್ರೆ ಮಾತ್ರ ನಾವು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಿದ್ಧಾಂತವುಳ್ಳ ಜನ ಇವತ್ತು ಯುವಕರು ಬಿಜೆಪಿಗೆ ಬೆನ್ನ ಹತ್ಯಾರ ಅಂದಮೇಲೆ ನಮಗೆ ಹೊಸ ಬದಲಾವಣೆ ಬಂದ್ರೆ ಮಾತ್ರ ನಾವು ಇವತ್ತು ಅಲ್ಲಿಯ ಹೊಸ ಮುಖದ ಶಾಸಕನನ್ನು ಆರಿಸಿ ತರ್ತೇವೆ ಅಂತ ಹೇಳಿ ದೊಡ್ಡ ತಲೆನೋವಾಗಿ ಬೆನ್ನ ಹತ್ಯಾರ ಕಾರ್ಯಕರ್ತರ. ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂದಮೇಲೆ ಬಿಜೆಪಿಗೆ ನಾಶ, ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ಈಗ ಆ ವಯಸ್ಸು ಉಳಿದಿಲ್ಲ ಯಡಿಯೂರಪ್ಪನ ಹತ್ರ. ವಿಜಯೇಂದ್ರ ಅಷ್ಟು ತಾಕತ್ತಿನ ವೈರಲ್ ಮನುಷ್ಯ ಅಲ್ಲ, ತನ್ನ ತಂದೆಯ ಹೆಗಲ ಮೇಲೆ ಕೈ ಹಾಕೊಂಡು ತಿರುಗಾಡ್ಬೇಕಾಕೈತಿ. ರಾಜ್ಯ ರಾಜಕಾರಣದ ವಿಶ್ಲೇಷಣೆ ಸುದ್ದಿ, ಯಾರಿಗೆ ಹೇಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿತು, ಯಾವ ರೀತಿ ಮುಖ್ಯಮಂತ್ರಿ ಸ್ಥಾನ ಸಮೀಪದಲ್ಲಿ ಬರುವಾಗ ಯಾರು ಕಾಲು ಹಿಡಿದು ಜಗ್ಗಿದ್ರು ಅನ್ನೋದು ವಿಶೇಷ ವರದಿ ಹೇಳಿದ್ದೀನಿ. ಯಾಕಂದ್ರೆ ಇವತ್ತು ರಾಜ್ಯಾದ್ಯಂತ ಬಹಳ ಸುದ್ದಿ ಮಾಡುತ್ತಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೆಂಗೆ ಚಾನ್ಸ್ ತೈಪ್ತನ್ನೋದು ಕಾಕ ಹೇಳಾಕತ್ತಾನ ಗುಪ್ತ ವರದಿ ತಿಳ್ಕೋರಿ.
ಯಾವಾಗಲೂ ಯಾವುದೇ ಸಮುದಾಯವನ್ನ, ಯಾವುದೇ ಜಾತಿ ಧರ್ಮವನ್ನ ಒಗ್ಗೂಡಿಸುವಂಥ ಪ್ರಯತ್ನ ಯಾರು ಮಾಡ್ತಾರ ಅವನೇ ನಾಯಕ ಆಗ್ತಾನ. ಇವತ್ತು ಉದಾಹರಣೆಗಳು ನೋಡ್ರಿ, ದೇವರಾಜ್ ಅರಸ್ ಅದನ್ನು ಮಾಡಿದರು, ಜೆ ಎಚ್ ಪಟೇಲ್ ಅವರು ಮಾಡಿದರು, ಇದೇ ರಾಮಕೃಷ್ಣ ಹೆಗಡೆಯವರು ಇದೇ ವಿಧಾನಸಭಾ ಪ್ರಮಾಣ ವಚನ ತೆಗೆದುಕೊಂಡು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುವಾಗ ಇದೇ ಲಿಂಗಾಯತರಿಗೆ ಒಂದು ಸಂದೇಶ ಹೇಳಿದರು, ನೀವು ಲಿಂಗಾಯತರು ಎಲ್ಲರೂ ಒಂದರೆ ಒಂದಾದರೆ ಇಡೀ ಭಾರತವನ್ನ ಆಳ್ತೇನೆ ಅಂತೇಳಿ. ಇದೇ ರಾಜಕೀಯ ಮುತ್ಸದಿ ಹಿರಿಯ ರಾಜಕಾರಣಿ ಇವತ್ತು ಕಣ್ಮರೆಯಾದಂಥ ರಾಮಕೃಷ್ಣ ಹೆಗಡೆಯವರು ವಿಶ್ಲೇಷಣೆ ಮುಖಾಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಎಲ್ಲ ಲಿಂಗಾಯತರಿಗೂ ಗೊತ್ತು. ಆದರೆ ಲಿಂಗಾಯತರು ಒಂದಾಗ್ತಾರ? ಲಿಂಗಾಯತರು ಒಂದಾದ್ರೆ ಭದ್ರ ಬುನಾದಿ ರಾಜ್ಯದಲ್ಲಿ ಐತಿ. ಬಹುಸಂಖ್ಯಾತ ಕೋಮಿನಲ್ಲಿ ಸಮುದಾಯದ ಒಂದು ಲಿಂಗಾಯತ, ಇವರೇ ಒಂದಾದ್ರೆ ಇವತ್ತು ದೇಶ ಆಳ್ತಾರಂತ ಹೇಳಿದ್ದು ರಾಮಕೃಷ್ಣ ಹೆಗಡೆಯವರನ್ನ ಇವತ್ತು ನಾವು ಸ್ಮರಿಸಬೇಕು. ಇದೇ ರೀತಿ ರಾಜ್ಯ ರಾಜಕಾರಣದಲ್ಲಿ ಅನೇಕ ಬದಲಾವಣೆ ಪರ್ವಗಳಾಗ್ತಾವ. ಜನವರಿ ಮೊದಲನೇ ವಾರದಲ್ಲಿ ಯಾರು ಯಾವ ಪಕ್ಷಕ್ಕೆ ಬರ್ತಾರ, ಯಾರು ಯಾವ ಪಕ್ಷಕ್ಕೆ ಹೋಗ್ತಾರ, ಈಗಾಗಲೇ Janardhan Reddy group and company ಏನೇನು ತಯಾರಿ ಮಾಡಾಕತೈತಿ, ಇನ್ನು ಮೂರು ದಿವಸದಾಗ ಸಂಕ್ಷಿಪ್ತ ವರದಿ ಬರ್ತೈತಿ, ಡಿಟೇಲ್ ಸ್ಟೋರಿಯೊಂದಿಗೆ ಬರ್ತೀನಿ. ಇದು ಇವತ್ತಿನ ವಿಶೇಷ ಸ್ಟೋರಿ. ಈ ಬಸನಗೌಡ ಪಾಟೀಲ್ ಯತ್ನಾಳ್ಗ ಮುಖ್ಯಮಂತ್ರಿ ಸ್ಥಾನ ತಪ್ಪಿಸಿದವರು ಯಾರು? ಇವತ್ತು ಆ ಉತ್ತರ ಕರ್ನಾಟಕದ ಎರಡನೆಯ ಮೂರನೇ ಮುಖ್ಯಮಂತ್ರಿ ಆಗ್ತಿದ್ರು ವೀರೇಂದ್ರ ಪಾಟೀಲ್, ಬಿ ಡಿ ಜತ್ತಿ, ಧರ್ಮಸಿಂಗ್ ಮತ್ತು ಈ ಬಸನಗೌಡ ಪಾಟೀಲ್ ಯತ್ನಾಳ್ ನಾಲ್ಕನೇ ಮುಖ್ಯಮಂತ್ರಿ ಆಗ್ತಿದ್ರು. ನೆನಪಿಡಬೇಕು ನಾವು, ರಾಜ್ಯ ರಾಜಕಾರಣ ಯಾವಾಗಲೂ ಇತಿಹಾಸ ಮರೆಬಾರದು. ಇತಿಹಾಸದಲ್ಲಿ ಸ್ವಲ್ಪ ಎಡವಟ್ಟಾದ್ರ, ಜನ ಸಮೂಹದಲ್ಲಿ ಒಂದು ಸ್ವಲ್ಪ ನಾಲಿಗೆ ಹರಿಬಿಟ್ರೆ ಏನು ಅನಾಹುತ ಆಕೈತಿ, ಯಾವ ನಮಗೆ ತಲೆ ಮೇಲೆ ಹೊರೆ ಬೀಳ್ತೈತಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತು ಕಡಕ ಸುದ್ದಿಯೊಂಗ ಬರ್ತೇನೆ ಕಾಕ, ನೀವು ನಂಬರ್ ಒನ್ ಚಾನಲ್ ನೋಡೋದು ತಪ್ಪಿಸಬೇಡ್ರಿ. ಎಷ್ಟು ನೀವು ಸಪೋರ್ಟ್ ಮಾಡಾಕತ್ತೀರಿ ಅಷ್ಟು ನನಗೆ ಸುದ್ದಿ ಹೇಳಾಕ ಬರ್ತೈತಿ. ಇನ್ನು ದಕ್ಷಿಣ ಕರ್ನಾಟಕದ ಕೆಲವು ರಾಜ್ಯ ರಾಜಕಾರಣ ರತ್ನ ಮಣಿಗಳ ಇತಿಹಾಸ ಸಾಮ್ರಾಜ್ಯದೊಂದಿಗೆ ಬರ್ತೇನೆ. ಹಂಗಾದ್ರೆ ಕಾಕನ ಸುದ್ದಿ ಸಪೋರ್ಟ್ ಮಾಡ್ತೀರಿ, ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಪ್ಪ. ನಮಸ್ಕಾರ.